ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವ ಜನಪರ ಯೋಜನೆಗಳ ಕುರಿತು ಮಾಹಿತಿ ನೀಡುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ನಿನ್ನೆ ಚಿತ್ರದುರ್ಗ ಜಿಲ್ಲೆಯ ಹೊಸದುರ್ಗ ತಾಲೂಕಿನ ಕೈನಡು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಡೆಯಿತು. ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಪ್ರಸನ್ನಕುಮಾರ್ ಕಾರ್ಯಕ್ರಮ ಉದ್ಘಾಟಿಸಿದರು. ಎಸ್ಬಿಐ ಬ್ಯಾಂಕ್ ವ್ಯವಸ್ಥಾಪಕ ವೆಂಕಟೇಶ್, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಶ್ರೀನಿಧಿ ಸೇರಿ ಮತ್ತಿತರರು ಉಪಸ್ಥಿತರಿದ್ದರು. ಅಧಿಕಾರಿಗಳು ಗ್ರಾಮಸ್ಥರಿಗೆ ಪ್ರತಿಜ್ಞಾವಿಧಿ ಬೋಧಿಸಿದರು. ಕಿರುಚಿತ್ರ ಪ್ರದರ್ಶನದ ಮೂಲಕ ಯೋಜನೆಗಳ ಬಗ್ಗೆ ಮಾಹಿತಿ ನೀಡಲಾಯಿತು.
ನಮ್ಮೂರು ಕೈನಡು.
ಫಲ ದೂರದರ್ಶನದೊಂದಿಗೆ ಫಲಾನುಭವಿ ಚಂದ್ರಶೇಖರಪ್ಪ, ಬ್ಯಾಂಕ್ನಿಂದ ಹಸು ಸಾಲ ಪಡೆದಿದ್ದರಿಂದ ಹೈನುಗಾರಿಕೆಯಲ್ಲಿ ಪ್ರಗತಿ ಕಾಣಲು ಸಾಧ್ಯವಾಯಿತು ಎಂದರು.
ಹತ್ತು ಲೀಟ್ರ್, ಸಾಯಂಕಾಲ ಹತ್ತು ಲೀಟ್ರ್ ಹಾಲು ಹಾಲು ಹಾಕ್ತಾ ಇದ್ವಿ. ಇದರಿಂದ ಮೋದಿ ಇದು ಕೊಟ್ಟಿರೋ ದುಡ್ಡು ಉತ್ಪಾದನೆ ಆಗಿ ಸಹಕಾರ ಆಗ್ತದೆ.
ಒಂದ್ ಲಕ್ಷ ಒಂದ್ ಲಕ್ಷ ತಗೊಂಡು ತೀರಿಸಿ ಮತ್ತೆ ಐವತ್ತು ಸಾವಿರ ತಗೊಂಡು
ಮತ್ತೋರ್ವ ಫಲಾನುಭವಿ ಜಯಮ್ಮ, ಎನ್ಆರ್ಎಂಎಲ್ ಯೋಜನೆಯಲ್ಲಿ ಸಾಲ ಪಡೆದು ಅಂಗಡಿ ತೆರೆದು ಉತ್ತಮ ಆದಾಯ ಗಳಿಸುತ್ತಿದ್ದು, ಇದರಿಂದ ತುಂಬಾ ಅನುಕೂಲವಾಗಿದೆ ಎಂದರು.
ಅಂಗಡಿ ಮಾಡ್ಕೊಂಡಿದೀವಿ, ಫ್ಯಾನ್ಸಿ ಸ್ಟೋರು ವಿತೌಟ್ ಎಲ್ಲ ಮಾಡ್ಕೊಂಡು ಎಲ್ಲರಿಗೂ ಬಾ ಅನುಕೂಲ ಆಗತ್ತೆ ಅಲ್ಲ, ನಾ ನೋಡ್ ಇದು ಮಾಡ್ತಾ ಇದೀವಿ. ಇದು ಬಿಸ್ನೆಸ್ ಎಲ್ಲ ಚೆನ್ನಾಗ್ ಆಗ್ತಿದೆ ಸರ್ ಎಲ್ಲ. ಹಂಗಾಗಿ ನಮಗೂ ಮನೆ ಕಡೆ ಎಲ್ಲ ಎಲ್ಲದು ಅನುಕೂಲತೆ ಚೆನ್ನಾಗಿದೆ.
ಇನ್ನೋರ್ವ ಫಲಾನುಭವಿ ಲಕ್ಷ್ಮೀಶಯ್ಯ, ಕಿಸಾನ್ ಸಮ್ಮಾನ್ ಯೋಜನೆಯ ಹಣವು ಕೃಷಿ ಚಟುವಟಿಕೆಗೆ ಬಳಕೆಯಾಗುತ್ತಿದ್ದು, ಇದರಿಂದ ತುಂಬಾ ಸಹಕಾರಿಯಾಗಿದೆ ಎಂದು ತಿಳಿಸಿದರು.
ಮೋದಿಯವರ ಸರ್ಕಾರ ತಂದಿರುವಂಥ ಕೃಷಿ ಸಮ್ಮಾನ್ ಯೋಜನೆಯಲ್ಲಿ ನನಗೆ ಮೂರು ತಿಂಗಳಿಗೆ ಒಂದು ಸಲ ಎರಡು ಸಾವಿರ ರೂಪಾಯಿ ಅನುದಾನ ಬರ್ತಾ ಇದೆ. ಇದರಿಂದ ಬೀಜ, ಗೊಬ್ಬರ ಬಿತ್ತನೆ ಟೈಮಿಗೆ ತಗೊಳ್ಳಲು ತುಂಬ ಅನುಕೂಲ ಆಗಿದೆ.
ಮತ್ತೆಲ್ಲ ಬೇಗ ಮನೆ
ಫಲಾನುಭವಿ ಚೂಡಾಮಣಿ, ಉಜ್ವಲ ಯೋಜನೆಯ ಉಚಿತ ಗ್ಯಾಸ್ ಸಿಲಿಂಡರ್ನಿಂದಾಗಿ ಒಲೆಯಲ್ಲಿ ಅಡಿಗೆ ಮಾಡುವ ಬವಣೆ ತಪ್ಪಿದೆ, ಜತೆಗೆ ಆರೋಗ್ಯವೂ ಸುಧಾರಣೆಯಾಗಿದೆ ಎಂದು ತಿಳಿಸಿದರು.
ಹೋಗ್ಬಿಡುದು. ಈಗ ಮೋದಿ ಅವ್ರ ಕಡೆಯಿಂದ ಫ್ರೀಯಾಗಿ ಉಜ್ವಲ ಗ್ಯಾಸ್ ಕೊಟ್ಟಿದ್ದಾರೆ. ಆದ್ರಿಂದ ನಮ್ಮ ಮನೆಯಲ್ಲಿ ಎಲ್ಲರ ಆರೋಗ್ಯನೂ ಸುರಕ್ಷವಾಗಿದೆ. ಹಾಗೂ ಮತ್ತು ಆ, ನಮ್ಮ ಮನೆಯವರು ಕೆಲ್ಸಕ್ಕೆ ಹೋಗೋಕ್ಕೆ ನಾವು ಟೈಮ್ ಟೈಮಿಗೆ ಅಡ್ಗೆ ಮಾಡಿ ಕೊಡ್ಬೋದು. ಮತ್ತೆ ನಾವು ಖುಷಿ ಖುಷಿಯಿಂದ ಅಡ್ಗೆ ಮಾಡ್ತಿದೀವಿ. Thank you, ಧನ್ಯವಾದಗಳು ಮೋದಿ. ಸಿ ಎಂ ಚೂಡಾಮಣಿ.
ಹೊಸದುರ್ಗ ತಾಲೂಕು ಶ್ರೀರಾಂಪುರ ಹೋಬಳಿ.
ಫಲಾನುಭವಿ ಶ್ವೇತಾ, ಜಲ್ ಜೀವನ್ ಮಿಷನ್ ಯೋಜನೆಯಿಂದ ಪ್ರತಿ ಮನೆಗೆ ನಲ್ಲಿ ಸಂಪರ್ಕ ಕಲ್ಪಿಸಿದ್ದು, ಇದರಿಂದ ಫ್ಲೋರೈಡ್ ಮುಕ್ತ ಶುದ್ಧ ಕುಡಿಯುವ ನೀರು ಲಭ್ಯವಾಗಿದೆ. ಕೇಂದ್ರ ಸರ್ಕಾರಕ್ಕೆ ಧನ್ಯವಾದ ತಿಳಿಸುವುದಾಗಿ ಹೇಳಿದರು.
ಇವಾಗೆಲ್ಲ ಮನೆ ಮನೆ ನಲ್ಲಿ ಬಂದು ಫ್ಲೋರೈಡ್ಯುಕ್ತ ನೀರನ್ನು, ಕಲುಷಿತ ನೀರ ಕುಡಿಯದಲೇ ಇವಾಗ ಶುದ್ಧವಾದ ನೀರು, ನದಿ ನೀರನ್ನು ಕುಡಿತಿದ್ವಿ ನಮ್ಮ ಮೋದಿಜಿಯಿಂದ. ಹಂಗಾಗಿ ನಮ್ಮ ಮೋದಿಜಿಗೆ ಒಂದು thanks ಹೇಳಕ್ ಇಷ್ಟಪಡ್ತೀನಿ ನಾನು.
ಕೇಂದ್ರ ಸರ್ಕಾರದ ಜನಪರ ಯೋಜನೆಗಳ ಬಗ್ಗೆ ಅರಿವು ಮೂಡಿಸುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ನಿನ್ನೆ ಕೋಲಾರ ಜಿಲ್ಲೆಯ ಮುಳಬಾಗಿಲು ನಗರದಲ್ಲಿ ನಡೆಯಿತು. ಕಾರ್ಯಕ್ರಮದಲ್ಲಿ ಪ್ರತಿಜ್ಞಾವಿಧಿ ಬೋಧಿಸಿ ಬಳಿಕ ಕ್ಯಾಲೆಂಡರ್ ಬಿಡುಗಡೆ ಮಾಡಲಾಯಿತು.
ಎಫ್ ಗಳನ್ನ ಕೊಟ್ಟಿರೋ ರೈತ
ಬಳಿಕ ಸಂಸದ ಎಸ್ ಮುನಿಸ್ವಾಮಿ, ರೈತರ ಆದಾಯವನ್ನು ದ್ವಿಗುಣಗೊಳಿಸಲು ಕೇಂದ್ರ ಸರ್ಕಾರ ರೈತ ಉತ್ಪಾದಕರ ಸಂಸ್ಥೆಗಳನ್ನು ಆರಂಭಿಸಲು ಆರ್ಥಿಕ ನೆರವು ಕಲ್ಪಿಸಿದೆ. ಕೃಷಿಗೆ ಅಗತ್ಯವಿರುವ ರಸಗೊಬ್ಬರವನ್ನು ಸಬ್ಸಿಡಿ ದರದಲ್ಲಿ ಪೂರೈಕೆ ಮಾಡುತ್ತಿದೆ ಎಂದು ತಿಳಿಸಿದರು.
ಮೋದಿಯವರು ಹಿಂದೆ ಗೊಬ್ಬರ ತಗೊಳಕ್ ಹೋಗ್ಬೇಕಾದ್ರೆ ಗೊಬ್ಬರದ ಅಂಗಡಿಗಳ ಬ್ಲಾಕ್ ಅಲ್ಲಿ ಮಾರೋರು ಕೆಮಿಕಲ್ ಫ್ಯಾಕ್ಟರಿಗಳಿಗೆ. ಇವತ್ತು ಆ ಬ್ಲಾಕ್ ಅನ್ನ ನಿಲ್ಸೋದಕ್ಕೋಸ್ಕರ ಬೇವಿನ ಸೊಪ್ಪಿನ ರಸನ ಗೊಬ್ಬರದಲ್ಲಿ ಮಿಕ್ಸ್ ಮಾಡಿ ಕೆಮಿಕಲ್ ಫ್ಯಾಕ್ಟ್ರಿಗೆ ಹೋಗ್ಕೊಡ್ದು ಅಂತ ಹೇಳಿ ರೈತರಿಗೂ ಅನುಕೂಲ ಆಗ್ಲಿ ಅಂತ ಹೇಳಿ ಒಂದೊಂದು ಗೊಬ್ಬರದ ಮುಟ್ಟದ ಮೇಲೆ ಎರಡ್ ಸಾವಿರದಿಂದ ಎರಡೂವರೆ ಸಾವಿರ ರೂಪಾಯಿ ದುಡ್ಡು ಕಟ್ಟಿ ಮುನ್ನೂರು ರೂಪಾಯಿ ನಾನ್ನೂರು ರೂಪಾಯಿಗೆ ಗೊಬ್ಬರ ಕೊಡ್ತಾ ಇರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು.
ಒಂದು ಸಾಕಷ್ಟು ಎಲೆಕ್ಟ್ರಿಸಿಟಿ ಇಳುವರಿ
ಲೀಡ್ ಬ್ಯಾಂಕ್ ವ್ಯವಸ್ಥಾಪಕ ಸುಧೀರ್, ವಿದ್ಯುತ್ ಬಳಕೆಯಲ್ಲಿ ಉಳಿತಾಯ ಮಾಡಲು ಕೇಂದ್ರ ಸರ್ಕಾರ ಎಲ್ಇಡಿ ಬಲ್ಬ್ಗಳನ್ನು ಪೂರೈಕೆ ಮಾಡುತ್ತಿದೆ. ಎಲ್ಲ ಗ್ರಾಮಗಳಿಗೆ ವಿದ್ಯುತ್ ಪೂರೈಕೆ ಮಾಡಬೇಕು ಎಂಬುದು ಕೇಂದ್ರ ಸರ್ಕಾರದ ಆಶಯವಾಗಿದೆ ಎಂದರು.
ತಾವುಗಳು ಇದನ್ನ ಪ್ರಯೋಜನ ಪಡ್ಕೊಬೇಕು. ಮತ್ತೆ ಸೌಭಾಗ್ಯ ಯೋಜನೆ ಅಂತ ಇದೇನೋ ಒಂದು ಪ್ರತಿ ಮನೆಗೂ ಸಹಿತ ಒಂದು ಕೇಂದ್ರ ಸರ್ಕಾರದ ಗುರಿ ಇದೆ. ಯಾವುದೇ ಒಂದು ಪ್ರತಿ ಹಳ್ಳಿಗೂ ಪ್ರತಿ ಗ್ರಾಮಕ್ಕೂ ಸಹಿತ ವಿದ್ಯುತ್ ಸಂಪರ್ಕ ಕೊಡಬೇಕು ಅಂತ. ಈಗಾಗಲೇ ತೊಂಬತ್ತೊಂಬತ್ತು ಪರ್ಸೆಂಟ್ ನಮ್ಮ ದೇಶದಲ್ಲಿ ಪ್ರತಿ ಹಳ್ಳಿಗಳಿಗೂ ಸಹಿತ ವಿದ್ಯುತ್ ಕೊಟ್ಟಿದ್ದಾರೆ ಸೌಭಾಗ್ಯ ಯೋಜನೆ ಅವರಿಗೆ. ಇದು ಒಂದು ಒಳ್ಳೆ ಕಾರ್ಯಕ್ರಮ.
ಬಿ ಪಿ ಎಲ್ ಕಾರ್ಡ್ holder ಆಗಿರ್ಬೇಕು,
ಗ್ಯಾಸ್ ವಿತರಕ ಸುಬ್ರಮಣಿ, ಉಜ್ವಲ ಯೋಜನೆಯಲ್ಲಿ ಉಚಿತ ಸಿಲಿಂಡರ್ ಪಡೆಯುವ ಕುರಿತು ಕಾರ್ಯಕ್ರಮದಲ್ಲಿ ನೆರೆದಿದ್ದ ಮಹಿಳೆಯರಿಗೆ ಮಾಹಿತಿ ನೀಡಿದರು.
ಲೇಡಿ ಒಬ್ರು ಇರಬೇಕು. ಆ ಲೇಡಿದು ಎರಡು ಫೋಟೋ, ಬ್ಯಾಂಕ್ದು ಪಾಸ್ಬುಕ್ ಮತ್ತೆ ಅವ್ರದ್ದು ಆಧಾರ್ ಕಾರ್ಡ್. ಆ ರೇಷನ್ ಕಾರ್ಡ್ ಅಲ್ಲಿ ಎಷ್ಟು ಜನ ಇದ್ದಾರೋ ಅವರೆಲ್ಲರದು ಆಧಾರ್ ಕಾರ್ಡ್ ತಗೊಬಂದು ನಮ್ಮ ಆಫೀಸಲ್ಲಿ ಕೊಟ್ರೆ ಒಂದು.